ಈ ಕ್ರೋಧಿ ಸಂವತ್ಸರದ ಪುಷ್ಯಮಾಸದ ಶುಕ್ಲ ಪಕ್ಷದ ಏಕಾದಶಿ ನಾಡಿದ್ದು ಜನವರಿ 10ನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಈ ಏಕಾದಶಿಗೆ Putradaa Ekadashi ಅಂತ ಕರೀತಾರೆ. ಅಂದರೆ ಈ Putradaa Ekadashi ನಾಡಿದ್ದು ಜನವರಿ 10ನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಈ ಏಕಾದಶಿಗೆ Putradaa Ekadashi ಅಂತ ಯಾಕೋಸ್ಕರ ಕರೀತಾರೆ ಅನ್ನುವ ವಿಷಯದಲ್ಲಿ ಪುರಾಣಗಳು ಬಹಳ ಸುಂದರವಾದಂತಹ ಕಥೆಯನ್ನು ತಿಳಿಸ್ಕೊಂಡು ಹೋಗ್ತದೆ. ಪದ್ಮಪುರಾಣ, ಭವಿಷ್ಯೋತ್ತರ ಪುರಾಣ. ಭದ್ರಾವತಿ ಅಂತ ಒಂದು ಪಟ್ಟಣದಲ್ಲಿ ಸುಕೇತು ಅಂತ ಒಬ್ಬ ರಾಜ ಇದ್ದ. ಅವನ ಪತ್ನಿ ಚಂಪಕ ಅಂತ. ಅವನಿಗೆ ಒಂದೇ ಒಂದು ಕೊರಗಂತೆ, ಬಹಳ ದೊಡ್ಡ ಕೊರಗು. ಏನಂದರೆ, ನನಗೆ ಗಂಡು ಸಂತಾನ ಇಲ್ಲ, ಗಂಡು ಮಕ್ಕಳಿಲ್ಲ, ಗಂಡು ಮಕ್ಕಳಿಲ್ಲ ಅಂತ ಹೇಳುವುದೇ ಅವನಿಗೆ ಬಹಳ ದೊಡ್ಡ ಕೊರಗು. ನನ್ನ ಉತ್ತರಾಧಿಕಾರಿ ಯಾರು, ಈ ರಾಜ್ಯವನ್ನು ಮುಂದೆ ನೋಡಿಕೊಳ್ಳುವವನು ಯಾರು ಅಂತ. ಇದೇ ಚಿಂತೆಯಿಂದಾಗಿ ಕೊರಗತಾ ಕೊರಗತಾ ಬಹಳ ದುಃಖಿತನಾದ ತನ್ನ ಪತ್ನಿಯೊಂದಿಗೆ ತಾವುಭೋ ದಂಪತಿ ನಿತ್ಯಂ ಚಿಂತಾಶೋಕ ಪರಾಯಣೋ ಪಿತರೋಸ್ಯ ಜಲಂ ದತ್ತಂ ಕವೋಷ್ಣಮುಪಭುಂಜತೆ. ಪ್ರತಿದಿನವೂ ಕೂಡ ಗಂಡ ಹೆಂಡತಿ ಕೂತ್ಕೊಂಡು ಅಳುವುದೇ ಅಳುವುದು. ಎಲ್ಲಿವರೆಗೆ ಅಂದರೆ ತಮ್ಮ ಪಿತೃಗಳಿಗೆ ತಮ್ಮ ಕಣ್ಣೀರಿನ ಬಿಸಿ ನೀರನ್ನೇ ಅರ್ಪಣೆ ಮಾಡ್ತಾ ಇದ್ದಾರಂತೆ. ಅಂದರೆ ತಮ್ಮ ವಂಶದ ಪೂರ್ವಜರಿಗೆ. ಯಾಕಂತ ಹೇಳಿದ್ರೆ, ಇನ್ನು ನಿಮಗೆ ನಾವು ಎಳ್ಳು ನೀರು ಬಿಡ್ತಾ ಇದ್ದೇವೆ ನಾನು, ಆದರೆ ನಮಗೆ ಬಿಡುವವರು ಯಾರು? ನನ್ನ ಮುಂದೆ ಇನ್ನು ಪಿತೃಗಳಿಗೆ ಎಳ್ಳು ನೀರು ಬಿಡುವವರು ಯಾರು? ತರ್ಪಣ ಕೊಡುವವರು ಯಾರು? ಯಾರೂ ಇಲ್ವಲ್ಲ ಅಂತ ಎಣಿಸಿ ತಾನು ದುಃಖಿತನಾಗಿದ್ದಾನೆ. ಎಷ್ಟರ ಮಟ್ಟಿಗೆ ದುಃಖಿತನಾಗಿದ್ದಾನೆ ಅಂತ ಹೇಳಿದ್ರೆ, ಅವನು ಆ ದುಃಖದಿಂದಾಗಿ ಏನೂ ಬೇಡ ಅಂತ ಕಾಣಿಸ್ತಾ ಇದೆಯಂತೆ ಅವನಿಗೆ. ರಾಜ್ಯ ಬೇಡ ನನಗೆ, ಈ ಮಂತ್ರಿಗಳು ಸೇನಾಪತಿಗಳು ಇವರು ಯಾರೂ ಬೇಡ, ಯಾರಾದರೂ ಅವನಿಗೆ ಸಮಾಧಾನ ಹೇಳಲಿಕ್ಕೆ ಬಂದರೆ ಅವ್ರು ಯಾರೂ ಬೇಡ ಅಂತ ಕಾಣಿಸ್ತಾ ಇದೆಯಂತೆ ಅವನಿಗೆ. ತುಂಬ ಒಂದು ನೈರಾಶ್ಯವನ್ನು ಅಂತ ಹೇಳಿದ್ರೆ ನಿರಾಸೆಯನ್ನು ಜೀವನದಲ್ಲಿ ಅನುಭವಿಸಿದ್ದಾನಂತೆ. ಯಾಕಂತ ಹೇಳಿದ್ರೆ ಗಂಡು ಮಕ್ಕಳು ಇಲ್ದಿದ್ದವರಿಗೆ ಸದ್ಗತಿ ಇಲ್ಲ ಅಂತ, ವಿಶೇಷವಾಗಿ ರಾಜರುಗಳಿಗೆ. ಯಾಕಂತ ಹೇಳಿದ್ರೆ ಮುಂದೆ ರಾಜ್ಯವನ್ನು ನೋಡಿಕೊಳ್ಳಿಕ್ಕೆ ವಾರಸುದಾರ ಇಲ್ಲ ಅಂತ ಆಗತ್ತೆ. ಅದಕ್ಕಾಗಿ ತುಂಬ ದುಃಖಿತನಾಗಿದ್ದಾನಂತೆ. ನಾನು ಪಿತೃ ಋಣವನ್ನು ಕಳ್ಕೊಳ್ಳಿಕ್ಕಾಗೋಲ್ಲ, ದೇವತೆಗಳ ಋಣವನ್ನು ಕಳ್ಕೊಳ್ಳಿಕ್ಕಾಗೋಲ್ಲ, ನನಗೆ ಇಲ್ಲಿಯೂ ಸುಖ ಇಲ್ಲ, ಅಲ್ಲಿಯೂ ಸುಖ ಇಲ್ಲ. ಯಾಕಂದರೆ ನಾನು ಸತ್ತ ಮೇಲೆ ನನಗೆ ಸುಖ ಸಿಗಬೇಕು ಅಂತ ಹೇಳಿದ್ರೆ ಸತ್ತ ಮೇಲೆ ಯಾರಾದರೂ ಸದ್ಗತಿಗೆ ಬೇಕಾದ ಆ ಊರ್ಧ್ವದೇಹಿಕ ಕ್ರಿಯೆ ಪಿಂಡ ಮುಂತಾದವುಗಳನ್ನು ಹಾಕುವವರು ಬೇಕು. ಹಾಗೆ ಆದರೆ ನನಗೆ ಮಗನೇ ಇಲ್ಲ, ಅದಕ್ಕಾಗಿ ಹಾಕುವವರು ಯಾರೂ ಇಲ್ಲ ನನಗೆ ಅಂತ ಹೇಳ್ತಾ ತಾನು ಯೋಚನೆಯನ್ನು ಮಾಡ್ತಾನೆ. ಇಹಲೋಕೆ ಯಶಸ್ತೇಷಾಂ ಪರಲೋಕೆ ಶುಭಾಗತಿ ಏಷಾಂ ತು ಪುಣ್ಯಕರ್ತೃಣಾಂ ಪುಣ್ಯಂ ಜನ್ಮ ಶತೋದ್ಭವಂ. ನಿಜವಾಗ್ಲೂ ಇಲ್ಲಿಯೂ ಸುಖವಾಗಿರುವವರು ಸತ್ತ ಮೇಲೂ ಸುಖವಾಗಿರುವವರು ಯಾರು ಅಂತ ಹೇಳಿದ್ರೆ ನೂರಾರು ಜನ್ಮಗಳಲ್ಲಿ ಪುಣ್ಯ ಮಾಡಿದವರು ಮಾತ್ರ.
ಅಂಥವ್ರಿಗೆ ಮಾತ್ರ ಇಲ್ಲೂ ಸುಖ ಸಿಗತ್ತೆ, ಆಮೇಲೂ ಸುಖ ಸಿಗತ್ತೆ. ಇಲ್ಲದೇ ಇದ್ರೆ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಆರೋಗ್ಯ ಇರ್ಬೋದು, ಆಯುಷ್ಯ ಇರ್ಬೋದು, ಸಂಪತ್ತು ಇರ್ಬೋದು, ಮಕ್ಕಳು ಮೊಮ್ಮಕ್ಕಳು, ಇವೆಲ್ಲ ಯಾರಿಗೆ ಅಂತ ಹೇಳಿದ್ರೆ ಪುಣ್ಯ ಮಾಡಿದವರಿಗೆ ಸಿಗತ್ತೆ. ಅಂದರೆ ನನಗೆ ಅಂಥ ಪುಣ್ಯ ಇಲ್ಲ, ನಾನು ಪಾಪಿ ಅಂತ ಆ ರಾಜ ತಾನು ಕೊರಗುತ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಪುಣ್ಯಂ ವಿನಾ ನಚ ಪ್ರಾಪ್ತಿ ವಿಷ್ಣು ಭಕ್ತಿಂ ವಿನಾ ತಥಾ. ಪುಣ್ಯ ಇಲ್ಲದಿದ್ರೆ ಒಂದು ಸ್ವರ್ಗಲೋಕವೂ ಸಿಗೋಲ್ಲ. ಯಾವ ರೀತಿ ವಿಷ್ಣುವಿನಲ್ಲಿ ಭಕ್ತಿ ಮಾಡದೆ ಮೋಕ್ಷ ಸಿಗೋದಿಲ್ವೋ ಆ ರೀತಿ ಅಂತ ಹೇಳ್ತಾ, ಗಂಡು ಮಕ್ಕಳಾಗಬೇಕಾ, ಮಕ್ಕಳಾಗಬೇಕು ಅಂತ ಹೇಳಿದ್ರು ಪುಣ್ಯ ಬೇಕು, ಒಳ್ಳೆ ವಿದ್ಯೆ ಸಿಗಬೇಕು ಅಂತ ಹೇಳಿದ್ರು ಪುಣ್ಯ ಬೇಕು. ನನಗೆ ಅಂಥ ಪುಣ್ಯ ಇಲ್ಲ, ಅದಕ್ಕಾಗಿ ನಾನು ಬದುಕಿರುವುದೇ ವ್ಯರ್ಥ ಅಂತ ತಿಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟ ರಾಜ. ಆದರೆ ಆಮೇಲೆ ಯೋಚನೆ ಏನು ಮಾಡಿದ, ಇಲ್ಲ, ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದು ತುಂಬ ಕೆಟ್ಟದ್ದು, ಯಾಕಂದರೆ ಆಮೇಲೆ ನಾನು ಇನ್ನೂ ಒದ್ದಾಡಬೇಕಾಗತ್ತೆ. ಆತ್ಮಹತ್ಯೆಯನ್ನು ಮಾಡಿಕೊಳ್ಳೋದೇನೋ ಸುಲಭ ಅಂತ ಕಾಣುತ್ತದೆ, ಆತ್ಮಹತ್ಯೆ ಮಾಡಿಕೊಳ್ಳಬೇಕಾದ್ರೂ ಕಷ್ಟ, ಆದರೆ ಸತ್ತ ಮೇಲಂತೂ ಕೂಡ ಇನ್ನೂ ದುರ್ಗತಿಯಾಗಿ ತಾನು ಒದ್ದಾಡಬೇಕಾಗತ್ತೆ ಅಂತ ಈ ರೀತಿ ನಾನಾ ವಿಧವಾದ ಚಿಂತನೆಗೊಳಗಾಗಿ ಬೇಡ ನನಗೆ ಈ ರಾಜ್ಯ ಅಂತ ಹೇಳಿ ಕುದುರೆಯನ್ನು ಹೇಳಿ ಹೊರಟು ಬಿಟ್ಟನಂತೆ. ಯಾರಿಗೂ ಹೇಳಿದೆ, ಯಾರಿಗೂ ವಿಷಯವನ್ನೇ ಹೇಳಿಲ್ಲ ನಾನು ಈ ರೀತಿ ಹೋಗ್ತಾ ಇದ್ದೇನೆ ಅಂತ. ಕುದುರೆಯನ್ನೇರಿ ತಾನು ಸೀದಾ ಕಾಡಿಗೆ ಹೋದನಂತೆ. ದಟ್ಟ ಕಾಡು, ಆ ಕಾಡಿನಲ್ಲಿ ನಾನಾ ವಿಧವಾದ ಮರಗಳು. ಆ ಮರಗಳನ್ನೆಲ್ಲ ನೋಡ್ಕೊಂಡು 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 ಹೋಗ್ತಾನೆ. ತುಂಬ ಒಳಗೆ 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 ಪ್ರವೇಶ ಮಾಡಿದ್ನಂತೆ, ದಟ್ಟ ಅರಣ್ಯದ ಒಳಗೆ ಪ್ರವೇಶ ಮಾಡಿದ್ನಂತೆ. ಅಲ್ಲಿ ನಾನಾ ವಿಧವಾದ ಪ್ರಾಣಿಗಳು ಪಕ್ಷಿಗಳು ಎಲ್ಲ ಇದ್ದಾವೆ. ಅವನಿಗೆ ಕೆಲವು ವಿಚಿತ್ರಗಳು ಕೂಡ ಗೋಚರಿಸ್ತಾ ಇದೆಯಂತೆ. ಏನಂತ ಹೇಳಿದರೆ, ಒಂದು ಕಡೆಯಿಂದ ಹುಲಿಯ ಕೂಗು ಕೇಳಿಸ್ತದಂತೆ, ಅದೇ ಸಂದರ್ಭದಲ್ಲಿ ಗೂಬೆ ಕೂಗು ಕೇಳಿಸ್ತದಂತೆ. ರಾಮಾನ್ಯ ಗೂಬೆ ರಾತ್ರಿ ಕೂಗುತ್ತದೆ, ಗೂಬೆ ಕೂಗು ಕೇಳಿಸ್ತಾ ಇದೆಯಂತೆ. ಯಾಕಂದರೆ ಅಷ್ಟು ದಟ್ಟವಾದ ಕಾಡು, ಒಳಗೆ ಸೂರ್ಯನ ಬೆಳಕು ಹೋಗುವುದಿಲ್ಲ ಅಂಥ ಕಾಡು. ಅಂಥ ಕಾಡನ್ನು ಇವನು ಪ್ರವೇಶ ಮಾಡಿದ. ಯಾಕಂದರೆ ಜೀವನದಲ್ಲಿ ಜಿಗುಪ್ಸೆ ಬಂದಿದೆ, ಮಕ್ಕಳಿಲ್ಲ ನನಗೆ, ಅದಕ್ಕಾಗಿ ನನಗೆ ಸದ್ಗತಿ ಇಲ್ಲ, ಒಳ್ಳೇದಾಗಲ್ಲ ಅಂತ. ಹೀಗೆ ಮುಂದೆ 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 ಹೋಗ್ತಾ ಇದ್ದಾನಂತೆ. ಹೋಗುತ್ತಾ ಆ ಒಂದು ಆನೆಯ ಹಿಂಡನ್ನು ನೋಡ್ತಾನೆ. ಆ ಆನೆಯ ಹಿಂಡುಗಳು ಎಲ್ಲ ಒಂದು ಸಲಗ, ಅದರ ಸುತ್ತ ಉಳಿದ ಆನೆಗಳು, ಅದರ ಮರಿ ಆನೆಗಳು, ಇವುಗಳನ್ನು ನೋಡ್ತಾನಂತೆ. ನೋಡಿ ತುಂಬ ದುಃಖ ಪಡ್ತಾನಂತೆ. ಅಂದರೆ ಈ ಆನೆಗಳಿಗಿರುವ ಭಾಗ್ಯವು ನನಗಿಲ್ವಲ್ಲ, ಅವು ಆ ಮಕ್ಕಳು ಮುಂತಾದವುಗಳೊಟ್ಟಿಗೆ ಎಷ್ಟು ಸಂತೋಷವಾಗಿವೆ ಅಂತ ಹೇಳಿ, ಮಯಾತು ಕಿಂ ಕೃತಂ ಕರ್ಮ ಪ್ರಾಪ್ತಂ ದುಃಖಂ ಯದೀದೃಶಂ ಮಯಾ ತೋಷಿತಾ ದೇವ ಯಜ್ಞೈ ಪೂಜಾಭಿರೇವಚ ತಥೇವ ಬ್ರಾಹ್ಮಣಾದಾನೈ ತೋಷಿತಾ ಮಿಷ್ಟಭೋಜನೈ. ನಾನು ಏನು ಪಾಪ ಮಾಡಿದ್ದೇನೆ? ನನಗೆ ಗೊತ್ತಿರುವಂತೆ ನಾನು ದೇವತೆಗಳ ಆರಾಧನೆಯನ್ನು ಮಾಡಿದ್ದೇನೆ, ಯಜ್ಞ ಯಾಗಾದಿಗಳನ್ನು ಮಾಡಿದ್ದೇನೆ, ದಾನ ಧರ್ಮಾದಿಗಳನ್ನು ಮಾಡಿದ್ದೇನೆ, ಬ್ರಾಹ್ಮಣರು ಹಾಗೂ ಯಾರು ಋಷಿಮುನಿಗಳು ಇವರಿಗೆಲ್ಲ ಕೊಡುವ ಗೌರವವನ್ನು ಕೊಟ್ಟಿದ್ದೇನೆ. ಇನ್ನು ಪ್ರಜೆಗಳನ್ನು, ನನ್ನ ಪ್ರಜೆಗಳನ್ನು ಮಕ್ಕಳಂತೆ ನಾನು ನೋಡಿಕೊಂಡಿದ್ದೇನೆ. ಆ ರೀತಿ ಇದ್ದರೂ ಕೂಡ ನನಗೆ ಯಾಕೆ ಈ ರೀತಿ ದುಃಖ ಬರ್ತಾ ಇದೆಯಲ್ವಾ ಅಂತ ಹೇಳಿ ಯೋಚನೆಯನ್ನು ಮಾಡ್ತಾ ಸುಕೃತಸ್ಯ ಪ್ರಭಾವೇನ ತಾನು ಈ ರೀತಿ ಯೋಚನೆ ಮಾಡ್ತಾ ಮಾಡ್ತಾ ಹೋಗ್ತಾ ಇರಬೇಕಾದ್ರೆ ಅವನ ಪುಣ್ಯ, ಆ ಪುಣ್ಯದ ಪ್ರಭಾವದಿಂದಾಗಿ ಒಂದು ಸರೋವರವನ್ನು ಕಂಡ. ಸುಂದರವಾದ ಸರೋವರ. ಅದ್ಯಾಗಿತ್ತು ಅಂದರೆ ಮಾನಸ ಸರೋವರದೊಟ್ಟಿಗೆ ಪೈಪೋಟಿ ನಡೆಸ್ತಾ ಇದೆಯೇನೋ ಅನ್ನುವಂತೆ ಇತ್ತಂತೆ. ಅಂಥ ಸುಂದರ ಸರೋವರ. ಅದರಲ್ಲಿ ನಾನಾ ವಿಧವಾದ ಪಕ್ಷಿಗಳು, ತಿಳೀ ನೀರು, ಕಮಲ ಅರಳಿ ನಿಂತಿದೆ. ಅಂಥ ಒಂದು ಆ ಸರೋವರವನ್ನು ನೋಡಿದ. ಅಲ್ಲಿಯೇ ತಾನು ದದರ್ಶ ರಾಜ ಲಕ್ಷ್ಮೀವಾನ್ ನಿರ್ಮಿತೇ ಶುಭಶಂಸಿಭಿ. ಅಲ್ಲಿ ಮುನಿಗಳಿದ್ದಾರಂತೆ ಕೆಲವರು. ಮುನಿಗಳ ಹಾಗೆ ಕೆಲವರು ತಾವು ಧ್ಯಾನವನ್ನು ಮಾಡ್ತಾ ಇದ್ದಾರಂತೆ, ಜಪವನ್ನು ಮಾಡ್ತಾ ಇದ್ದಾರಂತೆ. ಅವರನ್ನೆಲ್ಲ ತಾನು ನೋಡಿದ. ಸವ್ಯಾತ್ ಪರತರಂ ಚಕ್ಷುಹು ಅಪಸವ್ಯಸ್ಥತಾಕರಃ ಸ್ಫುರಿತಸ್ತಸ್ಯ ರಾಜ್ಞಸ್ಯ ಶಂಸಿತಂ ಶುಭಲಕ್ಷಣಂ. ಅದಕ್ಕೆ ಸರಿಯಾಗಿ ಅವನ ಬಲಗಣ್ಣು ಹೊಡ್ಕೊಳ್ಳಿಕ್ಕೆ ಶುರು ಮಾಡಿತಂತೆ. ಓ, ಇದೇನೋ ಶುಭ ಸೂಚನೆ, ಒಳ್ಳೇದಾಗ್ತದೆ ಅನ್ನುವಂತಹ ಸೂಚನೆ. ಅದಕ್ಕೋಸ್ಕರ ತಾನು ಆ ಕುದುರೆಯನ್ನು ಬಿಟ್ಟು ಕೆಳಗಿಳಿದ. ಹೋಗಿ ಅಲ್ಲಿ ಯಾರು ಮುನಿಗಳು ತಾವನ್ನ ಜಪ ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಅವರಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ನಮಸ್ಕಾರ ಮಾಡಿದಾನಂತೆ, ಬೇರೆ ಬೇರೆಯಾಗಿ ನಮಸ್ಕಾರ ಮಾಡಿದಾನಂತೆ. ನಮಸ್ಕಾರವನ್ನು ಮಾಡಿದಾಗ ಅವರೆಲ್ಲರೂ ಅದು ಸುಮ್ಮನೆ ಹಾಗೆ ತಲೆಬಾಗಲಿಲ್ಲ, ಮತ್ತು ದಂಡವಚ್ಚ ಪ್ರಣಾಮ ಅಂತ ಹೇಳ್ತಾರೆ. ಅಂದರೆ ಉದ್ದಂಡ ನಮಸ್ಕಾರ ಮಾಡಿದಾನಂತೆ ಒಬ್ಬೊಬ್ಬರಿಗೂ ಕೂಡ ತಾನು. ಇವರೆಲ್ಲರೂ ಕೂಡ ತುಂಬ ಸಂತೋಷಪಟ್ಟರು ಆ ಋಷಿಗಳು. ಇವನ ಹತ್ರ ಕೇಳ್ತಾರೆ, ಆ ಹೇಳಪ್ಪ ರಾಜ, ಏನು ನಿನ್ನ ಮನಸ್ಸಿನಲ್ಲಿ ಏನು ದುಃಖ ಇದೆ ಹೇಳು, ಅದನ್ನು ಪರಿಹಾರ ಮಾಡೋಣ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಸ್ವಾಮಿ ನೀವು ಯಾರು? ಇಲ್ಲಿ ಇಂಥ ಒಂದು ಗಹನವಾದ ಅತ್ಯಂತ ದಟ್ಟ ಕಾಡಿನಲ್ಲಿ ಮನುಷ್ಯರು ಇಲ್ಲಿ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇಂಥ ಒಂದು ಕಾಡಿನಲ್ಲಿ ನೀವು ಇಲ್ಲಿ ಧ್ಯಾನ ಮಾಡ್ತಾ ಇದ್ದೀರಲ್ವ, ಯಾರು ನೀವು ಸ್ವಾಮಿ ಅಂತ ಹೇಳಿದಾಗ ಅವರು ಹೇಳ್ತಾರೆ, ನೋಡಪ್ಪ, ನಾವು ವಿಶ್ವೇ ದೇವತೆಗಳು, ವಿಶ್ವೇ ದೇವತೆಗಳು ನಾವಿಲ್ಲಿಗೆ ಬಂದಿದ್ದೇವೆ. ಅಂದರೆ ದೇವತೆಗಳಲ್ಲಿ ವಿಶ್ವೇ ದೇವತೆಗಳು ಅಂತ ಹೇಳುವಂಥ ಒಂದು ಗುಂಪಿದೆ. ವಿಶೇಷವಾಗಿ ಶ್ರಾದ್ದಾದಿಗಳಲ್ಲಿ ಇವರ ತಾವು ಪೂಜಿಸಲ್ಪಡ್ತಾರೆ. ಅಂಥ ದೇವತೆಗಳು ನಾವು ಬಂದಿದ್ದೇವೆ. ಯಾಕೋಸ್ಕರ ಅಂತ ಹೇಳಿದರೆ, ನೋಡಪ್ಪ, ಇನ್ನೊಂದು 5 ದಿನ ಹೋದರೆ ಮಾಘ ಸ್ನಾನ ಪ್ರಾರಂಭ ಆಗುತ್ತೆ. ಮಾಘ ಮಾಸದ ಸ್ನಾನ ಅಂತೇಳಿದ್ರೆ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದಾಗಿ ಮಾಘ ಸ್ನಾನ ಪ್ರಾರಂಭ. ಆ ಮಾಘ ಸ್ನಾನವನ್ನು ಮಾಡಬೇಕು ಅಂತ ನಾವು ಬಂದಿದ್ದೇವಪ್ಪ. ಇವತ್ತು ಏಕಾದಶಿ, ಅದೇ ಈ Putradaa Ekadashi. ಇವತ್ತು ಏಕಾದಶಿ ದಿನ ನಾವು ಸ್ನಾನಾದಿಗಳನ್ನೆಲ್ಲ ಮಾಡಿ ಜಪ ಎಲ್ಲ ಮಾಡ್ತಾ ಇದ್ದೇವೆ ಇವತ್ತು ಅಂತ ತಾವು ಹೇಳ್ತಾರೆ. ನಿನಗೂ ಕೂಡ ಮಕ್ಕಳಾಗಬೇಕು ಅಂತ ಕೊರಗಿದೆಯಲ್ವ, ಏನು ಯೋಚನೆ ಮಾಡಬೇಡ. ಈ ದಿನ ಅಂದರೆ ಈ ಏಕಾದಶಿ ಏನಿದೆ, ಉಪವಾಸ ವ್ರತವನ್ನು ಮಾಡು, ಏಕಾದಶಿ ವ್ರತವನ್ನು ನೀನು ಆಚರಣೆಯನ್ನು ಮಾಡು ಅಂತ ತಾವು ತಿಳಿಸ್ತಾ ಇದ್ದಾರಂತೆ. ಯಾಕಂತ ಹೇಳಿದರೆ, ಆಶೀರ್ವಾದೇನ ಚಾಸ್ಮಾಕಂ ಕೇಶವಸ್ಯ ಪ್ರಸಾದತಃ ಅವಶ್ಯಂ ತವ ರಾಜೇಂದ್ರ ಪುತ್ರ ಪ್ರಾಪ್ತಿರ್ಭವಿಷ್ಯತಿ. ಈ ಏಕಾದಶಿಯ ಹೆಸರೇ ಪುತ್ರದ ಅಂತ. ಪುತ್ರದ ಅಂತ ಹೇಳಿದ್ರೆ ಒಳ್ಳೆಯ ಮಕ್ಕಳನ್ನು ಕೊಡುವ ಏಕಾದಶಿ ಇದು ಅಂತ. ಅದಕ್ಕೆ ಈ ಏಕಾದಶಿ ಎಂದು ನೀನು ಉಪವಾಸವನ್ನು ಮಾಡಿದರೆ ಇದರ ಒಂದು ಫಲದಿಂದ, ನಮ್ಮ ಅನುಗ್ರಹದಿಂದ, ಭಗವಂತನ ಪ್ರಸಾದದಿಂದ ನಿನಗೆ ಒಳ್ಳೆ ಮಗು ಆಗತ್ತೆ, ಒಳ್ಳೆ ಗಂಡು ಮಗು ಆಗುತ್ತೆ ಅಂತ ಆ ಋಷಿಗಳು ತಿಳಿಸಿದ್ದಾರೆ. ಇವನು ಆ ರಾಜ ಹಾಗೆ ಆಗಲಿ ಅಂತ ಅಲ್ಲೇ ಇದ್ದ, ಅವರೊಟ್ಟಿಗೆ ಇದ್ದ. ಅವತ್ತಿನ ದಿನ ತಾನು ಉಪವಾಸವನ್ನು ಆಚರಿಸಿದ Putradaa Ekadashi ಎಂದು. ರಾತ್ರಿ ಆ ಋಷಿಮುನಿಗಳೊಟ್ಟಿಗೆ ತಾನು ಜಾಗರಣೆಯನ್ನು ಮಾಡಿದ್ದಾನೆ. ಮಾರನೇ ದಿನ ಅಲ್ಲಿಯೇ ತಾನು ಭೋಜನವನ್ನು, ಅಂದರೆ ಅವರ ಆಹಾರ ಏನಿದೆ ಅದನ್ನು ಸ್ವೀಕಾರ ಮಾಡಿ ದ್ವಾದಶಿ ಪಾರಣೆಯನ್ನು ಮುಗಿಸಿ ಆ ಎಲ್ಲ ಮುನಿಗಳಿಗೆ ತಾನು ನಮಸ್ಕಾರವನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡೆದು ಮತ್ತೆ ತಾನು ಸಂತೋಷದಿಂದ ತನ್ನ ರಾಜ್ಯಕ್ಕೆ ಮರಳಿ ಬಂದ. ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಸ್ವಲ್ಪವೇ ದಿನದಲ್ಲಿ ಅವನ ಪತ್ನಿ ಗರ್ಭಿಣಿಯಾದಂತೆ. ಮಹಾರಾಣಿ ಗರ್ಭಿಣಿಯಾಗಿ ಒಳ್ಳೆ ಮಗುವನ್ನು ತಾನು ಪಡೆದ್ಲು. ಹೀಗೆ ಪಿತರಂ ತೋಷಯಾಮಾಸ ಪ್ರಜಾಪಾಲೋ ಬಭುವಸಹ, ಆ ಮಗುವನ್ನು ಪಡೆದು ತನ್ನ ಪಿತೃಗಳ ಋಣವನ್ನು ಕಳ್ಕೊಂಡ, ಪ್ರಜೆಗಳನ್ನು ಚೆನ್ನಾಗಿ ಪಾಲನೆಯನ್ನು ಮಾಡಿದ. ಈ ಕಾರಣದಿಂದಾಗಿ ಅವನು, ಅಂದರೆ ಈ Putradaa Ekadashi ಮಾಡಿದ್ರಿಂದಾಗಿ ಇಲ್ಲಿಯೂ ಕೂಡ ಸಂತೋಷವನ್ನು ಪಟ್ಟ, ಮುಂದೆಯೂ ಕೂಡ ತಾನು ಭಗವಂತನನ್ನು ಸೇರಿದ ಅಂತ ಹೀಗೆ ಈ ಕಥೆಯನ್ನು ತಿಳಿಸ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದೇನು ಅಂತ ಹೇಳಿದರೆ, ಕೇವಲ ಮಕ್ಕಳಾಗಬೇಕು ಅನ್ನುವ ದೃಷ್ಟಿಯಿಂದಷ್ಟೇ ಈ ಏಕಾದಶಿಯನ್ನು ಮಾಡುವುದಲ್ಲ. ಏಕಾದಶಿ ವ್ರತ ಅಂತ ಇರುವಂತಹದ್ದೇ ಭಗವಂತನ ಪ್ರೀತಿಯನ್ನು ಸಂಪಾದನೆ ಮಾಡಲಿಕ್ಕೆ, ಮತ್ತು ಮನುಷ್ಯನಾದವನು ಕಡ್ಡಾಯವಾಗಿ ಮಾಡಬೇಕಾದ ಕರ್ತವ್ಯ ಇದು. ಯಾವ ದೇವರಿಂದ ನಾವು ಈ ದೇಹವನ್ನು, ಈ ಜೀವನವನ್ನು, ಪ್ರತಿದಿನ ಆಹಾರವನ್ನು ಪಡಿತಾ ಇದ್ದೇವೋ ಅಂಥ ದೇವರಿಗೆ ನಾವು ಅರ್ಪಿಸುವಂತಹ ಕೃತಜ್ಞತೆಯೇ ಏಕಾದಶಿ ಉಪವಾಸ ಈ ವ್ರತ ಅನ್ನುವಂಥದ್ದು. ಅದರಿಂದಾಗಿ ಅದರ ಮಧ್ಯದಲ್ಲಿಯೂ ಯಾರಿಗಾದರೂ ಮಕ್ಕಳಾಗಬೇಕು, ಒಳ್ಳೆ ಗಂಡು ಮಕ್ಕಳಾಗಬೇಕು ಅಂತ ಆಸೆ ಇದ್ದರೆ ಅದನ್ನೂ ಪೂರ್ಣೆ ಮಾಡುತ್ತಿದು ಅಂತ ಹೇಳ್ತಾ ಇರುವುದೇ ಹೊರತು ಅಷ್ಟೇ ಇದಕ್ಕೆ ಫಲ ಅಂತ ಅರ್ಥ ಅಲ್ಲ. ಮತ್ತು ಇನ್ನೊಂದು ಅರ್ಥ ಏನು ಅಂತ ಹೇಳಿದರೆ, ಮೇಲು ನೋಟಕ್ಕೆ ಮಕ್ಕಳಿಲ್ಲದವರಿಗೆ ಮಕ್ಕಳಾಗತ್ತೆ ಅಂತ. ಈಗಾಗಲೇ ಮಕ್ಕಳಾದವರಾಗಿದ್ದರೆ ಮಾಡೋದು ಬೇಡವಾ ಅಂತ ಹೇಳಿದ್ರೆ, ಮಕ್ಕಳಾದವರು ಮಕ್ಕಳಾಗದೇ ಇದ್ದವರು ಎಲ್ಲರೂ ಏಕಾದಶಿಯನ್ನು ಮಾಡಲೇಬೇಕಾದದ್ದು. ಯಾಕಂದರೆ ನಿಜವಾಗಿಯೂ ಕೂಡ ಪುತ್ರದ ಅಂದರೆ ಅರ್ಥ ಏನು ಅಂತ ಹೇಳಿದ್ರೆ, ಪುತ್ರ ಅಂತ ಹೇಳಿದರೆ ಯಾರು ನಮ್ಮನ್ನು ನರಕದಿಂದ ಪಾರು ಮಾಡುತ್ತಾನೋ ಅವನು ಪುತ್ರ ಅಂತ ಕರೆಯಲ್ಪಡ್ತಾನೆ. ಪುನ್ನಾಮ ನರಕಾತ್ ತ್ರಾತಿ, ಪುತ್ತು ಅಂತ ಹೇಳಿದ್ರೆ ನರಕ, ಅದರಿಂದ ನಮ್ಮನ್ನು ಪಾರು ಮಾಡುವವನು ಪುತ್ರ. ಅದ್ಯಾರು? ಅದೇ ಭಗವಂತನ ನಾಮಸ್ಮರಣೆ. ಭಗವಂತನ ನಾಮಸ್ಮರಣೆಯೇ ನಮ್ಮನ್ನು ನರಕದಿಂದ ಪಾರು ಮಾಡುತ್ತದೆ ಎಂದು ಪುರಾಣಗಳು ಬಹಳ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಅಂತಹ ಭಗವಂತನ ನಾಮಸ್ಮರಣೆಯನ್ನು ಕಡೆಕಾಲದಲ್ಲಿ ಕೊಡುವ ಏಕಾದಶಿ ಇದು ಅಂತ ನಿಜವಾಗ್ಲೂ ಪುತ್ರದ ಅಂತ ಹೇಳಿದರೆ. ಅದಕ್ಕಾಗಿ ಈ ಏಕಾದಶಿಯನ್ನು ಅವಶ್ಯವಾಗಿ ಮಾಡಿ ಅದನ್ನು ವಿಶೇಷವಾಗಿ ನಾರಾಯಣ ರೂಪಿ ಭಗವಂತನಿಗೆ ಅರ್ಪಣೆ ಮಾಡಬೇಕು ಅಂತ ಪುರಾಣ ತಿಳಿಸ್ತಾ ಇದೆ. ಅಂದರೆ ಕೇಶವ, ನಾರಾಯಣ, ಮಾಧವ, ಗೋವಿಂದ ಅಂತ ಈ ರೀತಿ ಭಗವಂತನ 24 ರೂಪಗಳಲ್ಲಿ ನಾರಾಯಣನಿಗೆ ಏಕಾದಶಿಯನ್ನು ಅರ್ಪಣೆ ಮಾಡಿದರೆ ಅದು ಫಲದಾಯಕ ಆಗತ್ತೆ, ಭಗವಂತನ ಪ್ರೀತಿಗೆ ಕಾರಣ ಆಗತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇಂತಹ ಏಕಾದಶಿ ನಾವೀಗಾಗಲೇ ನೋಡಿದಾಗೆ ಜನವರಿ 10ನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಆದರೆ ಹಿಂದಿನ ದಿನ 9ನೇ ತಾರೀಕು ಗುರುವಾರ ದಶಮಿಯ ಆಚರಣೆ.
10ನೇ ತಾರೀಕು ಶುಕ್ರವಾರ ಏಕಾದಶಿ ಆಚರಣೆ, 11ನೇ ತಾರೀಕು ಶನಿವಾರ, ಅವತ್ತು ದ್ವಾದಶಿಯ ಆಚರಣೆ. ಅವತ್ತಿನ ಒಂದು ವಿಶೇಷ ಏನು ಅಂತ ಹೇಳಿದರೆ, ದ್ವಾದಶಿ ತಿಥಿ ಸ್ವಲ್ಪ ಮಾತ್ರ ಇದೆ ಅಂತ ಹೇಳಿದರೆ ಸೂರ್ಯೋದಯ ಆದಮೇಲೆ 17 ನಿಮಿಷಗಳು ಮಾತ್ರ ಇದೆ. ಅದಕ್ಕಾಗಿ ಅವತ್ತು ಯಾರ್ಯಾರು ಯಾವ್ಯಾವ ಊರಿನಲ್ಲಿದ್ದೀರೋ ನಿಮ್ಮ ಊರಿನಲ್ಲಿ ಎಷ್ಟು ಗಂಟೆಗೆ ಸೂರ್ಯೋದಯ ಆಗತ್ತೆ ಅದನ್ನು ನೀವು ಕಂಡುಕೊಳ್ಬೋದು ಗೂಗಲ್ ಮುಂತಾದವುಗಳಲ್ಲಿ. ಅದಕ್ಕೆ 17 ನಿಮಿಷ ಸೇರಿಸಿ ಎಷ್ಟು ಹೊತ್ತಾಗತ್ತೋ ಅದರ ಒಳಗೆ ಅವತ್ತು ನಾವು ಆಹಾರವನ್ನು ಸ್ವೀಕಾರ ಮಾಡಿ ದೇವರಿಗೆ ಈ ವ್ರತವನ್ನು ಅರ್ಪಣೆಯನ್ನು ಮಾಡಬೇಕಾದದ್ದು. ಅಂದರೆ ಈ ವ್ರತಾಂಗವಾದ ಭೋಜನೆಯನ್ನು ಹೇಳ್ತಾ ಇರುವಂಥದ್ದು. ಏಕಾದಶಿಗೆ ಸಂಬಂಧಪಟ್ಟಂತಹ ಭೋಜನ, ಅದೇ ಪಾರಣೆ ಅಂತ ಕರೀತೇವೆ. ಅದನ್ನು ಸೂರ್ಯೋದಯ ಆಗಿ 17 ನಿಮಿಷಕ್ಕಿಂತ ಮೊದಲು ನಾವು ಸ್ವೀಕಾರ ಮಾಡಿ ಅರ್ಪಣೆ ಮಾಡಬೇಕಾದದ್ದು. ಆನಂತರ ಮಧ್ಯಾಹ್ನ ಸಾಯಂಕಾಲ ಲಘು ಆಹಾರವನ್ನು ಸ್ವೀಕಾರ ಮಾಡಬಹುದು, ಅದಕ್ಕೆ ಯಾವುದೇ ತೊಂದರೆ ಇಲ್ಲ. ಹೀಗೆ ಅಂದರೆ 17 ನಿಮಿಷ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಈ ರೀತಿ ಹೇಳ್ಬೋದು. ಅಂದರೆ ಇವಾಗ ಮೈಸೂರು ಮುಂತಾದ ಪ್ರದೇಶಗಳಲ್ಲಿ 6 ಗಂಟೆ 55 ನಿಮಿಷದ ಒಳಗೆ, ಅದೇ ಇವಾಗ ಬೆಂಗಳೂರಿನಲ್ಲಿ ಆಗಬೇಕಾದ್ರೆ 6 ಗಂಟೆ 52 ನಿಮಿಷದ ಒಳಗೆ ಆಹಾರವನ್ನು ಸ್ವೀಕಾರ ಮಾಡಿ ಕೃಷ್ಣಾರ್ಪಣವನ್ನು ಬಿಡಬೇಕಾದದ್ದು. ಇನ್ನು ಉಡುಪಿ, ಮಂಗಳೂರು ಮುಂತಾದ ಕಡೆಗಳಲ್ಲಿ 7 ಗಂಟೆ 17 ನಿಮಿಷದ 12 ನಿಮಿಷದ ಒಳಗೆ, ಯಾಕಂದರೆ ಅಲ್ಲಿ ಸ್ವಲ್ಪ ಸೂರ್ಯೋದಯ ತಡವಾಗಿ ಆಗುವಂಥದ್ದು. ಇನ್ನು ಚೆನ್ನೈ ಮುಂತಾದ ಪ್ರದೇಶಗಳಲ್ಲಿ 6 ಗಂಟೆ 41 ನಿಮಿಷದ ಒಳಗೆ, ಇನ್ನು ಮುಂಬೈ ಮುಂತಾದವುಗಳಲ್ಲಿ 7 ಗಂಟೆ 22 ನಿಮಿಷದ ಒಳಗೆ. ಹೀಗೆ ಒಂದೊಂದು ಪ್ರದೇಶಗಳಲ್ಲಿ ಸೂರ್ಯೋದಯ ಎಷ್ಟು ಹೊತ್ತಿಗಾಗತ್ತೋ ಅದಾದ ಮೇಲೆ 17 ನಿಮಿಷದ ಒಳಗೆ ನಾವು ಆಹಾರವನ್ನು ಸ್ವೀಕಾರ ಮಾಡಿ ನಾರಾಯಣ ರೂಪಿಯಾದ ಭಗವಂತನಿಗೆ ಈ ಏಕಾದಶಿಯನ್ನು ಅರ್ಪಣೆ ಮಾಡಬೇಕಾದದ್ದು ಅಂತ ಈ ರೀತಿ ಈ ಏಕಾದಶಿಯ ಮಹಿಮೆಯನ್ನು ನಾವು ತಿಳ್ಕೊಳ್ತಾ, ಇನ್ನು ಪ್ರತಿ ಬಾರಿ ನೋಡುವಂತೆ ಜಿತಂತೆ ಸ್ತೋತ್ರದ ಅರ್ಥ ವಿವರಣೆಯನ್ನು ನೋಡ್ತಾ ಹೋಗೋಣ. ಈ ಬಾರಿ ಪ್ರಕೃಷ್ಟಂ ಸತ್ವಸಂಪನ್ನಂ ಕದಾ ದ್ರಕ್ಷ್ಯಾಮಿ ಚಕ್ಷುಷಾ ಕ್ರೀಡಂತಂ ರಮಯಾ ಸಾರ್ಧಂ ಲೀಲಾ ಭೂಮಿಷು ಕೇಶವಂ. ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇರುವುದು, ಹೇ ಭಗವಂತ, ನಿನ್ನ ಲೋಕಕ್ಕೆ ನನ್ನನ್ನು ಯಾವಾಗ ಕರ್ಕೊಂಡು ಹೋಗ್ತೀಯ? ಅದೇ ವೈಕುಂಠ ಲೋಕ. ಅಲ್ಲಿ ಪ್ರಕೃಷ್ಟಂ ಸತ್ವಸಂಪನ್ನಂ ಕದಾ ದ್ರಕ್ಷ್ಯಾಮಿ ಚಕ್ಷುಷ ಅಂತ ಭಗವಂತನನ್ನು, ಆ ಭಗವಂತನನ್ನು ನಾನು ಯಾವಾಗ ಕಾಣ್ತೇನೆ? ಎಂಥ ಭಗವಂತ ಅಂತ ಹೇಳಿದರೆ ಪ್ರಕೃಷ್ಟಂ, ಪ್ರಕೃಷ್ಟಂ ಅಂತ ಹೇಳಿದರೆ ಶ್ರೇಷ್ಠನಾಗಿರುವಂಥವನು. ಎಲ್ಲದರಲ್ಲಿಯೂ ಕೂಡ ದೇವರಷ್ಟು ಶ್ರೇಷ್ಠವಾದ ಇನ್ನೊಂದು ವಸ್ತುವೇ ಇಲ್ಲ.
ಅಷ್ಟು ಶ್ರೇಷ್ಠನಾಗಿರುವಂಥವನು ಭಗವಂತ. ಅಂದರೆ ಆ ಶ್ರೇಷ್ಠ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಅದಕ್ಕಾಗಿ ಆ ಭಗವಂತನ ಸಮೀಪದಲ್ಲಿರುವುದೇ ಖುಷಿ, ಆ ಭಗವಂತನ ದೇವರನ್ನು ನೋಡ್ತಾ ಇರುವುದೇ ಖುಷಿ, ದೇವರ ಹತ್ರ ಮಾತಾಡ್ತಾ ಇರುವುದೇ ಖುಷಿ, ದೇವರ ಪರಿಮಳವೇ ಖುಷಿ. ಕಾರಣ ಏನು ಅಂತ ಹೇಳಿದ್ರೆ ಅವನು ಅಷ್ಟು ಶ್ರೇಷ್ಠನಾಗಿರುವವನು. ಯಾವುದೇ ಒಂದು ವಸ್ತು ಶ್ರೇಷ್ಠವಾಗುವುದೇ ಆ ಕಾರಣದಿಂದಾಗಿ. ಯಾಕೆಂತ ಹೇಳಿದ್ರೆ ಅದರಲ್ಲಿ ಅಷ್ಟು ನಮಗೆ ಸಂತೋಷವನ್ನು ತಂದುಕೊಡುವಂತಹ ವಿಷಯ ಇರ್ತದೆ. ಅಷ್ಟು ಮಾತ್ರ ಅಲ್ಲ, ಸತ್ವ ಸಂಪನ್ನಂ ಅಂತ ಹೇಳ್ತಾರೆ. ಎಲ್ಲ ಶಕ್ತಿಗಳಿಂದಲೂ ಕೂಡಿಕೊಂಡವನು ಭಗವಂತ. ಅಂದರೆ ಭಗವಂತನಲ್ಲಿಲ್ಲದ ಇನ್ನೊಂದು ಶಕ್ತಿಯೇ ಇಲ್ಲ, ಭಗವಂತನಷ್ಟು ಶಕ್ತಿ ಇನ್ನೊಬ್ಬರಲ್ಲಿ ಇಲ್ವೇ ಇಲ್ಲ. ಅಂತಹ ಭಗವಂತನನ್ನು ಕದಾ ದ್ರಕ್ಷಾಮಿ ಚಕ್ಷುಷ, ಯಾವಾಗ ನಾನು ನೋಡಿಯೇನು ನನ್ನ ಕಣ್ಣಿನಿಂದ, ನನ್ನ ಕಣ್ಣಿನಿಂದ ನಾನು ಯಾವಾಗ ನೋಡಿಯೇನು ಅಂದರೆ, ಯಾವಾಗ ನೋಡಿಯೇನು ಅಂತ ಕೇಳ್ತಾ ಇರುವುದು ಅಂತ ಹೇಳಿದ್ರೆ ಯಾವಾಗಲೂ ಒಂದು ನಿಮಿಷ ಎರಡು ನಿಮಿಷ ಅಲ್ಲ, ಮತ್ತೆ ಸದಾ. ಆಮೇಲೆ ಆ ಕಣ್ಣಿನಿಂದ ನೋಡ್ತಾ ಇರುವುದೇ ಕೆಲಸ, ಅದೇ ಹಬ್ಬ. ಈ ರೀತಿ ಆ ಕಣ್ಣಿನಿಂದ ಸದಾ ನಾನು ಯಾವಾಗ ಅಂತ ಭಗವಂತನನ್ನು ನೋಡ್ತೇನೆ. ಅದು ಹೇಗೆ ಅಂತ ಹೇಳಿದ್ರೆ, ಆ ಭಗವಂತ ತಾನು ರಮಯಾ ಸಾರ್ಧಂ ಕ್ರೀಡಂತಂ, ಲಕ್ಷ್ಮಿಯೊಟ್ಟಿಗೆ ಆಟ ಆಡ್ತಾ ಇರುವ ಭಗವಂತ, ಆ ಲಕ್ಷ್ಮಿಯೊಟ್ಟಿಗೆ ತಾನು ಮಾತಾಡ್ತಾ ಇರ್ತಾನೆ, ಆಟ ಆಡ್ತಾ ಇರ್ತಾನೆ. ಅಂತಹ ಭಗವಂತನನ್ನು ನಾನು ನೋಡಬೇಕು, ಕೇಶವನನ್ನು. ಯಾಕೆ ಕೇಶವ ಅಂತ ಹೇಳಿದ್ರೆ ಬ್ರಹ್ಮರುದ್ರಾದಿ ದೇವತೆಗಳೆಲ್ಲರೂ ಏನಿದ್ದಾರೆ ಅವರ ಒಡೆಯ ಅವನು. ಅದು ಹೇಗೆ ಅಂತ ಹೇಳಿದ್ರೆ ಲೀಲಾ ಭೂಮಿಷು, ಆ ವೈಕುಂಠದ ಭೂಮಿ, ಆ ವೈಕುಂಠದ ಭೂಮಿ ಅಂತ ಹೇಳಿದ್ರೆ ನಮ್ಮ ಹಾಗೆ ಇಲ್ಲಿನ ಭೂಮಿ ಅಲ್ಲ ಅದು. ಒಂದು ದಿನ ಕುಸಿದು ಹೋಗುವಂತಹ, ಒಂದು ದಿನ ಬರಗಾಲ ಬರುವ ಇಂಥ ಭೂಮಿ ಅಲ್ಲ. ಮತ್ತೇನೆಂದರೆ ಅದು ಕೂಡ ಲೀಲಾ ಭೂಮಿ. ಅದು ಲೀಲಾ ಭೂಮಿ ಅಂತ ಹೇಳಿದ್ರೆ ಆನಂದವನ್ನು ಅನುಭವಿಸ್ಲಿಕ್ಕೋಸ್ಕರ ಇರುವ ಮಣ್ಣು ಆ ಭೂಮಿ. ಅಂದರೆ ಆ ಭೂಮಿಯಲ್ಲಿ ಕಾಲಿಡುವುದೇ ಖುಷಿ, ಅಲ್ಲಿ ನಡೆದಾಡುವುದೇ ಖುಷಿ. ಹೀಗೆ ಇಂತಹ ಆ ವೈಕುಂಠದ ನೆಲದಲ್ಲಿ ಲಕ್ಷ್ಮಿಯೊಡನೆ ಆಟಾಡ್ತಾ ಇರುವಂತಹ ಆ ಭಗವಂತನನ್ನು ನಾನು ಯಾವಾಗ ನೋಡ್ತೇನೆ ಸ್ವಾಮಿ? ಅದಕ್ಕಾಗಿ ಕಾತರಗೂಡಿಸ್ತಾ ಇದ್ದೇನೆ ನಾನು, ಅದಕ್ಕಾಗಿ ನಿನ್ನ ಲೋಕಕ್ಕೆ ನನ್ನನ್ನು ಕರ್ಕೊಂಡು ಹೋಗು, ನನ್ನ ಅನುಗ್ರಹ ಮಾಡು ಅಂತ ಈ ಶ್ಲೋಕದಲ್ಲಿ ಕೇಳಿದರೆ, ಮುಂದಿನ ಶ್ಲೋಕದಲ್ಲಿ ಮೇಘಶ್ಯಾಮಂ ವಿಶಾಲಾಕ್ಷಂ ಕದಾ ದ್ರಕ್ಷ್ಯಾಮಿ ಚಕ್ಷುಷಾ ಉನ್ನಸಂ ಚಾರುದಶನಂ ಬಿಂಬೋಷ್ಠಂ ಶೋಭನಾನನಂ. ಇನ್ನು ದೇವರನ್ನೇ ನಾನು ಯಾವಾಗ ನೋಡ್ತೇನೆ? ಯಾಕಂದರೆ ಅವನು ಪ್ರಕೃಷ್ಟ ಅಂತಿಂದ ಹೇಳಿತು, ತುಂಬ ಚಂದವಾಗಿರುವವನು, ಅತ್ಯಂತ ಶ್ರೇಷ್ಠನಾಗಿರುವವನು ಅಂತ. ಹಾಗೆ ಆ ಭಗವಂತನ ರೂಪವೇ ಎಷ್ಟು ಸುಂದರ, ಅದನ್ನು ಆ ಭಕ್ತ ತಾನು ನೆನಪು ಮಾಡ್ಕೊಳ್ತಾನೆ. ಮೇಘಶ್ಯಾಮಂ ಅಂದರೆ ನೀರು ತುಂಬಿದ ಮೋಡದ ನೀಲಿ ಬಣ್ಣ ಭಗವಂತ. ಅದೇ ನೀರು ತುಂಬಿದ ಮೋಡ ಅಂತ ಯಾಕೆ ಹೇಳ್ತೇವೆ ಅಂತ ಹೇಳಿದ್ರೆ, ವಾಸ್ತವಿಕವಾಗಿ ಅದನ್ನು ಕಾರ್ಮೋಡ ಅಂತ ಕರೆಯುವುದುಂಟು. ನೀರು ತುಂಬಿದ ಮೋಡ ಅಂದರೆ ಕಪ್ಪು ಮೋಡ ಅಂತ. ಆದರೆ ಕಪ್ಪು ಮೋಡ ಅಂತ ಹೇಳಿದ್ರೆ ಅದು ಇದ್ದಿಲಿನ ಹಾಗೆ ಕಪ್ಪಲ್ಲ, ಅಥವಾ ನಾವೇನು ಈ ಕಪ್ಪು ಪೈಂಟ್ ಮಾಡ್ತೇವೆ ಆ ರೀತಿ ಕಪ್ಪಲ್ಲ ಅದು. ಮತ್ತೆ ಅದು ಒಂದು ರೀತಿ ನೀಲಿ ಒತ್ತಿದ ಕಪ್ಪು, ಅತ್ಯಂತ ರಮಣೀಯವಾದ ಕಪ್ಪು. ಅದೇ ಆ ನೀರು ತುಂಬಿದ ಮೋಡ ಬಂದಾಗಲೇ ನಾವು ಅದನ್ನು ನೋಡಬೇಕು, ಅದು ಎಷ್ಟು ಸುಂದರವಾಗಿರುತ್ತದೆ ಅಂತ. ಅಂಥ ಬಣ್ಣದಿಂದ ಕೂಡಿಕೊಂಡವನು. ಅಂದರೆ ಈ ನೀರು ತುಂಬಿದ ಮೋಡವೇ ನಾವು ಅಚ್ಚೊತ್ತಿ ಇಟ್ಟಾಗಲ್ಲ, ಆದರೆ ಇದೊಂದು ಉದಾಹರಣೆ ಹೇಳುವುದಷ್ಟೇ. ಅಂದರೆ ಅಷ್ಟು ಸುಂದರನಾಗಿರುವಂಥವನು ಭಗವಂತನ ಆ ಮೈಬಣ್ಣ ಅಂತ. ಮತ್ತು ವಿಶಾಲಾಕ್ಷಂ, ಅರಳಿದ ಕಣ್ಣಿನವ ಭಗವಂತ, ಅಗಲವಾದ ಕಣ್ಣು, ಅರಳಿದ ಕಣ್ಣು. ಕಾರಣ ಏನು ಅಂತ ಹೇಳಿದರೆ ಯಾವತ್ತೂ ಭಕ್ತರನ್ನು ಹರಸುವ ಕಣ್ಣದು. ತಾನು ಆ ಅಗಲವಾದ ಕಣ್ಣಿನಿಂದ ನೋಡ್ತಾ ತಾನು ಹರಸ್ತಾನಂತೆ ಭಗವಂತ. ಅಂತಹ ಭಗವದ್ ಭಕ್ತರ ಬಗ್ಗೆ ಕೃಪೆಯಿಂದ ಕೂಡಿರುವ ಆ ಕಣ್ಣು ಅದೇ ವಿಶಾಲಾಕ್ಷಂ. ಅಂತಹ ಭಗವಂತನನ್ನು ನಾನು ಯಾವಾಗ ಕಂಡೇನು ಕಣ್ಣಿನಿಂದ, ನನ್ನ ಕಣ್ಣಿನಿಂದ. ಇನ್ನೆಂಥವನು ಅಂದರೆ ಉನ್ನಸಂ ಅಂತೇಳಿದ್ರೆ ಉತ್ತಮವಾದಂತಹ ಮೂಗು ಭಗವಂತನದ್ದು. ಚಾರುದಶನಂ, ಅಷ್ಟೇ ಸುಂದರವಾದ ಹಲ್ಲುಗಳಂತೆ ಭಗವಂತನದ್ದು. ಅಷ್ಟು ಮಾತ್ರ ಅಲ್ಲ, ಬಿಂಬೋಷ್ಠಂ ತುಟಿಗಳು, ತುಟಿಗಳು ಹೇಗಿದೆ ಅಂದರೆ ತೊಂಡೆಯಂತಿರುವಂತಹ ತುಟಿಗಳು, ಕೆಂಪಾದ ತುಟಿಗಳು. ಶೋಭನಾನನಂ, ಈ ರೀತಿ ಅತ್ಯಂತ ಸುಂದರವಾದ ಮುಖವನ್ನು ಹೊಂದಿರುವ ಆ ಭಗವಂತನನ್ನು ನಾನು ಯಾವಾಗ ನೋಡಿಯೇನು ಅಂತ ಹೇಳಿ ಆ ಭಗವಂತನ ಬಳಿ ಪ್ರಾರ್ಥನೆ ಮಾಡಿಕೊಳ್ತಾ ಇರುವುದು. ಅಂದರೆ ಏನಂದರೆ ಭಕ್ತನಿಗೆ ಮುಖ್ಯವಾಗಿ ತುಡಿತ, ದೇವರನ್ನು ಕಾಣುವ ತುಡಿತ, ಅದೇ ಭಕ್ತಿ. ಯಾಕಂದರೆ ಭಕ್ತಿ ಅಂತ ಹೇಳಿದ್ರೇ ಭಗವಂತನಲ್ಲೇ ನಾವು ಮಾಡುವಂತಹ ಬಿಡಲಾರದ ಒಂದು ಸ್ನೇಹ. ಆ ಸ್ನೇಹ ಬರಬೇಕು ಅಂತ ಹೇಳಿದ್ರೆ ಆ ದೇವರಿಗೆ ಅಷ್ಟು ಇಷ್ಟ ಆಗಿರಬೇಕು. ಇಷ್ಟವಾದ ವಸ್ತುವನ್ನು ನೋಡಲೇಬೇಕು ಅಂತ ಬಯಸ್ತೇವೆ ಇಲ್ವೇನು, ಅದರೊಟ್ಟಿಗೆ ಇರಲೇಬೇಕು ಅಂತ ಬಯಸ್ತೇವೆ ಇಲ್ವೇನು? ಅದನ್ನೇ ಇಲ್ಲಿ ಭಕ್ತ ತಾನು ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇರುವುದು. ಇದೇ ಜಿತಂತೆ ಸ್ತೋತ್ರದಲ್ಲಿ ಇರುವಂತಹ ಪ್ರಾರ್ಥನೆ. ಇದನ್ನು ನಾವು ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡ್ತಾ ಏಕಾದಶಿಯನ್ನು ಸಾರ್ಥಕ ಮಾಡಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.